Hi hello friends, Bhuvanagiri Bhuvaneshwari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ. ಇವತ್ತು ಕಫ ಶೀತದಿಂದ ಕಟ್ಟಿರುತ್ತಲ್ವ, ಅಂಥ ಕಫನ ಕರಗಿಸೋ ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ನೋಡೋಣ. ಅದ್ಭುತವಾದಂಥ ಔಷಧಿ. ಇದನ್ನು ಬಳಸೋದ್ರಿಂದ ಅದೆಂಥದೇ ಕಫ ಆಗಿದ್ದರೂ ಕೂಡ ಕರಗುತ್ತೆ. ಜೊತೆಗೆ ಇದು ಚಿಕ್ಕ ಮಕ್ಕಳಿಗೆ, ದೊಡ್ಡವರಿಗೆ ಅಂತ ಇಲ್ಲದೆ ಎಲ್ಲರಿಗೂ ಕಡಿಮೆ ಮಾಡುತ್ತೆ. ಒಂದೇ ಒಂದು ಎಲೆ ಇದ್ದರೆ ಸಾಕು ಫ್ರೆಂಡ್ಸ್, ಈ ಅದ್ಭುತವಾದ ಹೋಮ್ ರೆಮಿಡಿನ ಮಾಡೋದಕ್ಕೆ. ಹಾಗಾದರೆ ಹೇಗೆ ಮಾಡೋದು ಈ ರೆಮಿಡಿ ಅಂತ ಬನ್ನಿ ನೋಡೋಣ. ಅದಕ್ಕೂ ಮೊದಲು ಇದೇ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕೂಡ ಒತ್ತಿ, ಅದರಲ್ಲಿ ಆಲ್ ಅನ್ನೋ ಸಿಂಬಲ್ನ ಒತ್ತಿದ್ರೆ ನಾನು ಹೊಸ ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ಸೇರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಬನ್ನಿ ಈ ರೆಮಿಡಿನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ದೊಡ್ಡ ಪಾತ್ರೆ ಎಲೆಯನ್ನು ತೊಗೊಂಡಿದ್ದೀನಿ, ಒಂದೇ ಸಾಕು. ಒಂದು ದೊಡ್ಡ ಪಾತ್ರೆ ಎಲೆನ ಕ್ಲೀನಾಗಿ ನೋಡಿ ಈ ಥರ ಮರಳು ಮಣ್ಣು ಇಲ್ಲದೆ ಇರೋ ಥರ ತೊಳ್ಕೊಬೇಕಾಗುತ್ತೆ. ಈಗ ನಾನು ಇದನ್ನು ತೊಳ್ಕೊತೀನಿ. ಈಗ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನೋಡಿ. ಈ ಥರ ಮರಳು ಮಣ್ಣು ಏನಾದರೂ ಇದ್ದರೆ ಹೋಗೋ ಥರ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ತೊಳ್ಕೊಂಡ್ಮೇಲೆ ಒಂದು ಪ್ಯಾನ್ನ ಇಟ್ಕೊಳ್ಳಿ, ದೋಸೆ ತವಾ ಅಥವಾ ಏನಾದರೂ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ನಾವು ಈ ಎಲೆಯನ್ನು ಈ ಥರ ಹಾಕಿಬಿಟ್ಟು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಈ ಥರ ಎರಡೂ ಕಡೆ ತಿರುಗಿಸಿ ಚೆನ್ನಾಗಿ ಟರ್ನ್ ಮಾಡ್ತಾ ಮಾಡ್ತಾ ಇದನ್ನು ಬಿಸಿ ಮಾಡ್ಕೋಬೇಕು. ಈ ಥರ ಎರಡೂ ಕಡೆ ಚೆನ್ನಾಗಿ ಕುಕ್ ಆಗಬೇಕು. ಈ ಥರ ಬೆಟ್ಟಲ್ಲಿ ಒತ್ತುತ್ತಾ ಒತ್ತುತ್ತಾ ಚೆನ್ನಾಗಿ ಟರ್ನ್ ಈ ಥರ ಇದನ್ನು ತಿರುಗಿಸಿ ಹಾಕ್ಕೊಂಡು ಮತ್ತೆ ಒಂಚೂರು ಪ್ರೆಸ್ ಮಾಡ್ತಾ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನೋಡಿ ಈ ಥರ ಈಗಿದು ಆಗಿದೆ. ಇದನ್ನು ತಕ್ಕೊಳ್ಳೋಣ. ನೋಡಿ ಇದು ಈ ಥರ ಚೆನ್ನಾಗಿ ಬಾಡಬೇಕು. ಈಗ ಇದನ್ನು ನಾನು ತಕ್ಕೋತಿದ್ದೀನಿ. ತೆಗೆದುಬಿಟ್ಟು ಒಂದು ಬೌಲಿಗೆ ಇದನ್ನು ಗಟ್ಟಿಯಾಗಿ ಹಿಂಡ್ಕೊಳ್ಳೋಣ. ಇದರ ರಸ ಮಾತ್ರ ಸಾಕು ನಮಗೆ. ನೋಡಿ ಈ ಥರ ಗಟ್ಟಿಯಾಗಿ ಹಿಂಡ್ಕೋಬೇಕಾಗತ್ತೆ. ಇದಕ್ಕೆ ನೀರು ಗೀರು ಏನೂ ಹಾಕೋ ಅವಶ್ಯಕತೆ ಇಲ್ಲ, ಅದೇ ನೀರು ಬಿಟ್ಕೊಳ್ಳುತ್ತೆ. ಆ ಥರ ನಾವು ಗಟ್ಟಿಯಾಗಿ ಹಿಂಡ್ಕೋಬೇಕು. ನೋಡಿ ಈಗ ಇದು ನೀರು ಯಾವ ಥರ ಬಿಟ್ಕೊಂಡಿದೆ ಅಂತ.
ಈಗ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಕಪ್ಪುಪ್ಪು ಸಿಗುತ್ತಲ್ವ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಇದನ್ನು ಸೇವಿಸೋದ್ರಿಂದ ಅಧಿಕವಾದಂಥ ಕಫದ ಒತ್ತಡ ಇದ್ದರೂ ಕೂಡ ಕಡಿಮೆ ಆಗುತ್ತೆ, ಕಫ ಕರಗಿಸುತ್ತೆ, ಜೊತೆಗೆ ಶೀತದಿಂದ ಕೂಡ ಮುಕ್ತಿ ಕೊಡುತ್ತೆ, ಶೀತ ಕೂಡ ಕಡಿಮೆ ಮಾಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ, ಹಾಗೆ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಹಾಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching time.